ಹಾಗಿದ್ರೆ ನಿನ್ನೆ ಸಂಜೆ ಧರ್ಮಸ್ಥಳದಲ್ಲಿ ಏನೇನಾಯಿತು, ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಪೊಲೀಸರೆದುರೇ ತಳ್ಳಾಟ, ನೂಕಾಟ, ರೊಚ್ಚಿಗೆದ್ದಿರೋ ಎರಡು ಗುಂಪುಗಳ ನಡುವೆ ಚಟಾಪಟಿ, ಏಕಾಏಕಿ ಹಿಂಸಾಚಾರಕ್ಕೆ ತಿರುಗಿದ ವಾಕ್ಸಮರ, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ, ಕಲ್ಲು ತೂರಾಟ, ಆಸ್ಪತ್ರೆ ಮುಂದೆಯೂ ಹೊಡೆದಾಟ, ಪೊಲೀಸ್ ಠಾಣೆ ಮುಂದೆಯೂ ಹೈಡ್ರಾಮಾ. ಧರ್ಮಸ್ಥಳದಲ್ಲಿ ಶವಶೋಧದ ನಡುವೆ ಕೋಲಾಹಲ, ಯೂಟ್ಯೂಬರ್ಗಳ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಮೇಲೆ ಹಲ್ಲೆ, ಬಿಗುವಿನ ವಾತಾವರಣ. ಧರ್ಮಸ್ಥಳದಲ್ಲಿ ಬಲವಂತವಾಗಿ ನೂರಾರು ಶವಗಳನ್ನು ಹೂತು ಹಾಕಲಾಗಿದೆ ಅಂತ ಅನಾಮಧೇಯ ವ್ಯಕ್ತಿ ತಪ್ಪೊಪ್ಪಿಗೆ ಸಂಬಂಧ ಕಳೆದ ಒಂಬತ್ತು ದಿನಗಳಿಂದ ಶೋಧ ನಡೀತಿದೆ. ನಿನ್ನೆ ಕೂಡ ಹನ್ನೊಂದು ಎ ಪಾಯಿಂಟ್ನಲ್ಲಿ ಸರ್ಚಿಂಗ್ ಮಾಡಿದ ಎಸ್ಐಟಿ ತಂಡ ಬರಿಗೈಯಲ್ಲಿ ವಾಪಸ್ಸಾಗಿತ್ತು. ತನ್ನ ಕೆಲಸ ಮುಗಿಸಿಕೊಂಡು ಎಸ್ಐಟಿ ವಾಪಸ್ಸಾಗ್ತಿದ್ದಂತೆ ನೇತ್ರಾವತಿಯ ಪಾಂಗಳ ಪ್ರದೇಶದಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗಿತ್ತು. ಯೂಟ್ಯೂಬರ್ಗಳು ಸುಳ್ಳು ಸುದ್ದಿ ಮಾಡ್ತಿದ್ದಾರೆ ಅಂತ ಆರೋಪಿಸಿ ಸ್ಥಳೀಯರು ತಿರುಗಿ ಬಿದ್ದಿದ್ರು. ಸ್ಥಳಕ್ಕೆಂಟ್ರಿ ಕೊಟ್ಟಿದ್ದ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಜತ್ಗೆ ಯೂಟ್ಯೂಬರ್ ಒಬ್ಬ ಅಭಿಪ್ರಾಯ ಕೇಳಲು ಮೈಕ್ ಹಿಡಿದಿದ್ದ. ಈ ವೇಳೆಯೇ ಉದ್ರಿಕ್ತರ ಗುಂಪು ನಾಲ್ವರು ಯೂಟ್ಯೂಬರ್ಗಳ ಮೇಲೆ ದಾಳಿ ಮಾಡಿದೆ. ಕ್ಯಾಮೆರಾ ಕೂಡ ಜಖಂಗೊಳಿಸಿದೆ. ಹಲವು ವಾಹನಗಳ ಮೇಲೆ ಕಲ್ಲು ತೂರಾಟ ನಡೆಸಿದ್ರು.
ಕಲ್ಲು ತೂರಾಟದ ಜೊತೆಗೆ ಏನು ವಾಹನಗಳಿಗೂ ಕೂಡ ವಾಹನಗಳ ಗ್ಲಾಸ್ಗಳನ್ನು ಕೂಡ ಪುಡಿ ಪುಡಿ ಮನ್ನ ಮಾಡ್ತಾ ಇರುವಂಥದ್ದೆಲ್ಲ ನೋಡ್ಬೋದಾಗಿದೆ. ಸೊ ಸಿಕ್ಕ ಸಿಕ್ಕ ವಾಹನಗಳಿಗೆ ಕಲ್ಲು ತೂರ್ತಾ ಇದ್ದಾರೆ. ಇಲ್ಲೊಂದು ವಾಹನ ಆಗಿರ್ಬೋದು, ಇಲ್ಲಿ ಈ ಭಾಗದಲ್ಲಿ ನೋಡ್ಬೋದಾಗಿದೆ. ಇಲ್ಲೂ ಕೂಡ ಒಂದು ವಾಹನಕ್ಕೆ ಕಲ್ಲು ತೂರಿದ್ದಾರೆ. ಕಲ್ತೂರಿ ಗ್ಲಾಸ್ಗಳನ್ನ ಪುಡಿ ಪುಡಿಯಾಗಿ ಮಾಡಿರುವಂಥದ್ದು.
ಇನ್ನು ಘರ್ಷಣೆಯಾಗ್ತಿದ್ದಂತೆ ಸ್ಥಳದಲ್ಲಿ ನೂರಾರು ಜನ ಜಮಾಯಿಸಿದ್ರು. ಪರಿಸ್ಥಿತಿ ವಿಕೋಪಕ್ಕೆ ತಿರುಗೋದನ್ನ ಗಮನಿಸಿದ ಪೊಲೀಸರು ಲಾಠಿ ಪ್ರಹಾರ ಮಾಡಿ ಗುಂಪು ಚದುರಿಸಿದ್ರು. ಆಸ್ಪತ್ರೆ ಮುಂದೆಯೂ ಹೈಡ್ರಾಮಾ, ಖಾಸಗಿ ಸುದ್ದಿ ವರದಿಗಾರನ ಮೇಲೆ ಹಲ್ಲೆ. ಇನ್ನು ಗಾಯಗೊಂಡ ಯೂಟ್ಯೂಬರ್ಗಳನ್ನ ಉಜಿರೆಯ ಬೆನಕ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಈ ವೇಳೆ ವರದಿ ಮಾಡಲು ಖಾಸಗಿ ವಾಹಿನಿಗಳ ವರದಿಗಾರರು ಅಲ್ಲಿಗೆ ಹೋಗಿದ್ರು. ಆಗ ಖಾಸಗಿ ವಾಹಿನಿಯ ವರದಿಗಾರ ಹಾಗೂ ಕ್ಯಾಮರಾಮನ್ಗೆ ಯೂಟ್ಯೂಬರ್ಗಳ ಕಡೆಯ ಗುಂಪಿನವರು ಥಳಿಸಿದ್ದಾರೆ. ಅಲ್ಲದೆ ಪತ್ರಕರ್ತರಿಗೆ ದಿಗ್ಬಂಧನ ಹಾಕಿದ್ದ ಘಟನೆಯೂ ನಡೆಯಿತು. ಧರ್ಮಸ್ಥಳ ಠಾಣೆ ಮುಂದೆ ಎರಡು ಗುಂಪಿನವರ ಧರಣಿ. ಉಜಿರೆ ಆಸ್ಪತ್ರೆ ಮುಂದೆ ಜಟಾಪಟಿ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆ ಮುಂದೆ ಹೈಡ್ರಾಮಾ ಸೃಷ್ಟಿಯಾಗಿತ್ತು. ಧರ್ಮಸ್ಥಳ ಪರವಿದ್ದ ಒಂದು ಗುಂಪು ಎಸ್ಐಟಿ ಶೋಧಕ್ಕೆ ನಮ್ಮ ವಿರೋಧವಿಲ್ಲ, ಆದ್ರೆ ಸುಳ್ಳು ಸುದ್ದಿ ಮಾಡ್ತಿದ್ದ ಯೂಟ್ಯೂಬರ್ಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ರು. ಘೋಷಣೆಗಳನ್ನ ಕೂಗಿದ್ರು. ಇನ್ನು ಹಲ್ಲೆಗೊಳಗಾದ ಯೂಟ್ಯೂಬರ್ಗಳ ಪರ ಕೂಡ ಮತ್ತೊಂದು ಗುಂಪು ಧರ್ಮಸ್ಥಳ ಠಾಣೆ ಎದುರು ಪ್ರತಿಭಟನೆ ನಡೆಸಿತು. ಪಿಎಸ್ಐ ಸಮರ್ಥ ಗಾಣಿಗಾರ್ ಪಕ್ಷಪಾತಿಯಾಗಿ ವರ್ತಿಸ್ತಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು. ಸ್ಥಳಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಭೇಟಿ.
ಹಲ್ಲೆ ಪ್ರಕರಣ ಸಂಬಂಧ ಪ್ರತ್ಯೇಕ ಪ್ರಕರಣ ದಾಖಲು. ಪರಿಸ್ಥಿತಿಯ ತೀವ್ರತೆ ಅರಿತ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ತಡರಾತ್ರಿ ಧರ್ಮಸ್ಥಳ ಠಾಣೆಗೆ ಭೇಟಿ ನೀಡಿದ್ರು. ಯೂಟ್ಯೂಬರ್ಗಳ ಮೇಲೆ ಹಲ್ಲೆ, ವಾಹನಗಳಿಗೆ ಹಾನಿ ಸಂಬಂಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಇದಲ್ಲದೆ ಉಜಿರೆ ಆಸ್ಪತ್ರೆ ಬಳಿ ಖಾಸಗಿ ಸುದ್ದಿವಾಹಿನಿಯ ವರದಿಗಾರನ ಮೇಲೂ ಹಲ್ಲೆ ಘಟನೆ ಸಂಬಂಧ ಪ್ರಕರಣ ದಾಖಲಾಗಿದೆ ಅಂತ ತಿಳಿಸಿದರು.
ಧರ್ಮಸ್ಥಳ ಪೊಲೀಸ್ ಠಾಣೆಯ ವ್ಯಾಪ್ತಿನಲ್ಲಿ ಯೂಟ್ಯೂಬರ್ಸ್ ಕೆಲವೊಬ್ಬರಿಗೆ ಸ್ಥಳೀಯ ಜನ ಅಟ್ಯಾಕ್ ಮಾಡಿದ್ದಾರೆ ಎಂದು ಒಂದು ಮಾಹಿತಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅದು ಪಾಂಗ್ಳದಲ್ಲಿ ಆಗಿದೆ ಎಂದು ಬಂದಿದೆ. ಸೊ ತದನಂತರ ಯೂಟ್ಯೂಬರ್ಸ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ. ನಂತರ ಅಲ್ಲಿ ಇದು ಎರಡಿಗೂ ಒಂದು ಧರ್ಮಸ್ಥಳದವರು ಪರವಾಗಿ ಇರುವವರು ಸ್ಥಳೀಯರು ಮತ್ತು ಯೂಟ್ಯೂಬರ್ಸ್ ಸೌಜನ್ಯ ಹೋರಾಟಗಾರರು ಎಂದು ಯೂಟ್ಯೂಬರ್ಸು ಅವರಿಬ್ಬರ ಮಧ್ಯೆ, ಅಂದರೆ ಇವರು ಧರ್ಮಸ್ಥಳದವರು, ಇವರ ಪರವಾಗಿರುವವರು ಯೂಟ್ಯೂಬರ್ಸನ್ನು ಅಸಾಲ್ಟ್ ಮಾಡಿದ್ದಾರೆ ಎಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಧರ್ಮಸ್ಥಳದ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ? ಇದೇನ್ ತನಿಖೆಯೋ ದೊಂಬಿಯೋ ಅಂತ ಸುನೀಲ್ ಕುಮಾರ್ ಪ್ರಶ್ನೆ. ಧರ್ಮಸ್ಥಳದಲ್ಲಿ ಗಲಭೆ ವಿಚಾರಕ್ಕೆ ಬಿಜೆಪಿಯ ಸುನೀಲ್ ಕುಮಾರ್ ಟ್ವೀಟ್ ಮಾಡಿ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಧರ್ಮಸ್ಥಳದ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ, ಇದೇನ್ ತನಿಖೆನೋ ಅಥವಾ ದೊಂಬಿಯೋ ಅಂತ ಪ್ರಶ್ನಿಸಿದ್ದಾರೆ. ಅದೇನೇ ಇರಲಿ, ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಎಸ್ಐಟಿ ತಂಡ ಅಸ್ಥಿಪಂಜರಗಳಿಗೆ ಹುಡುಕಾಟ ನಡೆಸ್ತಿದೆ. ಇದರ ನಡುವೆ ಪರ ವಿರೋಧ ಪ್ರತಿಭಟನೆಗಳು ಹಿಂಸಾರೂಪ ಪಡೀತಿವೆ. ಸರ್ಕಾರ ಇನ್ನಾದರೂ ಗಂಭೀರವಾಗಿ ಪರಿಗಣಿಸಿ ಪರಿಸ್ಥಿತಿ ಕೈಮೀರದಂತೆ ಕ್ರಮ ಕೈಗೊಳ್ಳಬೇಕಿದೆ. Prithviraj Bommanakere, T V nine, Mangaluru.